ಮುದ್ದೇಬಿಹಾಳದಲ್ಲಿ ನ್ಯಾಯಾಧೀಶರ ಮನೆಯಲ್ಲೇ ಕಳ್ಳತನ ನಡೆದಿದೆ. ಚಿನ್ನ, ಬೆಳ್ಳಿ, ವಜ್ರ, ಹಣವನ್ನ ಕದ್ದು ಆರೋಪಿಗಳು ಎಸ್ಕೇಪ್ ಆಗಿರುವಂತಹ ಘಟನೆ ನಡೆದಿದೆ ಮುದ್ದೇಬಿಹಾಳದಲ್ಲಿ. ಅದು ನ್ಯಾಯಾಧೀಶರ ಮನೆಗೆ ಕನ್ನ ಹಾಕಿದ್ದಾರೆ ಕದೀಮರು. ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡುವಂತ ನ್ಯಾಯಾಧೀಶರ ಮನೆಗೆ ಕನ್ನ ಹಾಕಿದ್ದಾರೆ ಕಳ್ಳರು. ಇಪ್ಪತ್ತೊಂಬತ್ತು ಲಕ್ಷ ಮೌಲ್ಯದ ಚಿನ್ನ, ಡೈಮಂಡ್ ಆಭರಣ, ಐವತ್ತು ಸಾವಿರ ನಗದನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ ಕಳ್ಳರು. ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಸಚಿನ್ ಕೌಶಿಕ್ ಆರ್ ಎನ್ ಅವರ ನಿವಾಸ ಮುದ್ದೇಬಿಹಾಳ ಪಟ್ಟಣದ ಕೆಎಚ್ಬಿ ಕಾಲೋನಿಯಲ್ಲಿದ್ದಂಥ ಬಾಡಿಗೆ ಮನೆ. ಆ ಮನೆಗೆ ಕೀಲಿ ಹಾಕೊಂಡು ಶಿರಸಿಗೆ ಹೋಗಿರ್ತಾರೆ ನ್ಯಾಯಾಧೀಶರು. ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿ ಕಳ್ಳರು ತಮ್ಮ ಕೈ ಚಳಕ ತೋರಿಸಿದ್ದಾರೆ. ನ್ಯಾಯಾಧೀಶರ ದೂರಿನನ್ವಯ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೀತಾ ಇದೆ. ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಈ ಕಳ್ಳತನಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಯಾರು ಕೂಡ ಮನೇಲಿರಲಿಲ್ಲ, ಶಿರಸಿಗೆ ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಮನೇಲಿ ಯಾರು ಇಲ್ಲ ಅಂತೇಳಿ ವಾಚ್ ಮಾಡಿ ಗಮನಿಸಿದ್ದಾರೆ ಕಳ್ಳರು. ನಂತರ ಮನೆಗೆ ನುಗ್ಗಿ ಅಲ್ಲಿದ್ದಂಥ ಇಪ್ಪತ್ತೊಂಬತ್ತು ಲಕ್ಷ ಬೆಲೆ ಬಾಳುವಂತ ಬಂಗಾರ, ಡೈಮಂಡು, ಆಮೇಲೆ ಐವತ್ತು ಸಾವಿರ ಕ್ಯಾಶ್ ಕೂಡ ಕದ್ಕೊಂಡು ಹೋಗಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಂತಹ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಸಚಿನ್ ಕೌಶಿಕ್ ಏನಿದ್ದಾರೆ ಅವ್ರ ಮನೆಯಲ್ಲಿ ಕಳ್ಳತನ ನಡೆದಿದೆ. ಸದ್ಯ ಈಗ ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಕಳ್ಳರ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.